Hi friends, good evening. ಇವತ್ತು ಸಂಜೆ ಆಗಿದೆ, ಆಲ್ರೆಡಿ 5:30. ಸೊ ಇವತ್ತು ನಾನ್ ವೆಜ್ ಮಾಡೋಣ ಅಂತ ಹೇಳಿ ಹೋಗಿ ಚಿಕನ್ ತೊಗೊಬಂದು ಈಗ ಕಬಾಬ್ ಮಾಡ್ತಾ ಇದ್ದೀನಿ. ಸೊ ಮಕ್ಕಳಿಗೆ ಈಗ ಊಟ ಕೊಟ್ಟಿದ್ದೀನಿ, ಕಬಾಬ್ ಮಾಡ್ತಾ ಇದ್ದೀನಿ ಒಂದು ಕಡೆ. ಸೊ ಇವತ್ತು ಡಿಫ್ರೆಂಟಾಗಿ ಮಾಡಿದ್ದೀನಿ, ಎಳ್ಳು ಹಾಕ್ಬಿಟ್ಟು, ಬಿಳಿ ಎಳ್ಳಿತ್ತು. ಸೊ ಹಾಗಾಗಿ ಬಿಳಿ ಎಳ್ಳು ಹಾಕ್ಬಿಟ್ಟು ಡಿಫ್ರೆಂಟಾಗಿ ಮಾಡೋಣ, ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು. ನೋಡಿ, ಕಬಾಬ್ ರೆಡಿ ಆಗ್ತಾ ಇದೆ. ಸೊ ಚಳಿ ಅಲ್ವಾ, ಮಕ್ಕಳಿಗೆ ಏನಾದ್ರು ತಿನ್ನಬೇಕು ಅಂತ ಅನಿಸ್ತಾ ಇರುತ್ತೆ. ಸೊ ಹಾಗಾಗಿ ಕಬಾಬೇ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಸೊ ಚಿಕನ್ ತೊಗೊಂಡು ಬಂದು ಈಗ ಕಬಾಬ್ ಮಾಡ್ತಾ ಇದ್ದೀನಿ. ನೋಡಿ, ಎಳ್ಳು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ, ಹೆಲ್ದಿನೂ ಕೂಡ. ಸೊ ಹಾಗಾಗಿ ಮಾಡ್ತಾ ಇರೋವಂಥದ್ದು. ಇವತ್ತು chicken kabab ಪೌಡರ್ ಹಾಕ್ಬಿಟ್ಟು ಮಾಡಿದ್ದೀನಿ, ಹಳ್ಳಿ ಮಸಾಲ ಅಂತ. ಸೊ ನೋಡಬೇಕು ಹೇಗಿದೆ ಟೇಸ್ಟು ಅಂತ. ಯಾವುದೋ ಹೊಸದು ಕೊಟ್ಟಿದ್ದಾರೆ. ಸೊ ಹಾಗಾಗಿ ಲಾಸ್ಟ್ ಟೈಮ್ ಎಲ್ಲ ನಾನೇ ಮನೆಯಲ್ಲೇ ಹೋಮ್ ಮೇಡ್ ಕಬಾಬ್ ಪೌಡರ್ ಎಲ್ಲ ಬಳಸಿ ಮಾಡಿದ್ದೆ, ಅದು ತುಂಬ ಚೆನ್ನಾಗಿರುತ್ತೆ. ಸೊ ಇವತ್ತು ಬೇರೆದು ಮಾಡ್ತಾ ಇದ್ದೀನಿ, ಮಸಾಲೆ ಪೌಡರ್ ಹಾಕ್ಬಿಟ್ಟು ಮಾಡ್ತಾ ಇದ್ದೀನಿ, ಕಬಾಬ್ ಮಸಾಲ ಹಾಕ್ಬಿಟ್ಟು. ಸೊ ತುಂಬ ಚೆನ್ನಾಗಿರುತ್ತೆ ಇದನ್ನು ಅಷ್ಟೇ. ಕರ್ಬೇವಿನ ಸೊಪ್ಪು ಮತ್ತು ಎಳ್ಳು ಎಲ್ಲ ಹಾಕಿರೋದಕ್ಕೆ ತುಂಬ ಟೇಸ್ಟಿಯಾಗಿದೆ. ಸೊ ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಓಕೆ, ನಾನು ಏನೇನು ಮಸಾಲೆ ಹಾಕಿದ್ದೀನಿ ಅಂತಂದರೆ, ಒಂದು ಮೊಟ್ಟೆ ಹಾಕ್ಕೊಂಡಿದ್ದೀನಿ, ಮತ್ತು ಇದು ಕಬಾಬ್ ಪೌಡರ್ ಹಾಕ್ಕೊಂಡಿದ್ದೀನಿ, ಬಿಳಿ ಎಳ್ಳು, ನಿಂಬೆಹಣ್ಣು, ಕರಿಬೇವಿನ ಸೊಪ್ಪು, ಮತ್ತು ಉಪ್ಪು, ಮತ್ತು ಚಿಲ್ಲಿ ಪೌಡರ್, ಅಷ್ಟೇ, ಇನ್ನೇನು ಹಾಕ್ಕೊಂಡಿಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಸೊ ಈ ರೀತಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈ ಚಳಿಗಾಲದಲ್ಲಿ ಸಂಜೆ ಹೊತ್ತು ಈವ್ನಿಂಗ್ ಏನಾದರೂ ತಿನ್ನಬೇಕು ಅನಿಸಿದಾಗ ಹೊರಗಡೆ ಹೋಗಿ ತಿನ್ನೋ ಬದಲು ಮನೆಯಲ್ಲೇ ಚಿಕನ್ ತೊಗೊಂಡು ಬಂದು ಈ ರೀತಿ ಮಾಡ್ಕೊಬೋದು. ಡೈಲಿ ಮಾಡೋದಕ್ಕಾಗಲ್ಲ, ಯಾವತ್ತೋ ಒಂದು ದಿವಸ ಈ ರೀತಿ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಇವತ್ತು ಮತ್ತೆ ಫ್ರೆಂಡ್ಶಿಪ್ ಬ್ಯಾಂಡ್ ತೊಗೊಬೇಕು, ಅದು ಸಾಲಿಲ್ಲ, ಶಾರ್ಟೇಜ್ ಆಯಿತು ಅಂತ ಅಂದ್ಬಿಟ್ಟು ಮತ್ತೆ ಇವಾಗ ಬ್ಯಾಂಗಲ್ ಶಾಪಿಗೆ ಬಂದಿದ್ದೀವಿ. ಇಲ್ಲಿ ತುಂಬ ವೆರೈಟಿ ಡಿಸೈನ್ಸ್ ಇದೆ ಮತ್ತು ತೋರಣಗಳೆಲ್ಲ ತುಂಬ ಇದೆ. ನೋಡಿ, ವೆರೈಟಿ ಆಫ್ ಡಿಸೈನ್ಸ್ ತೋರಣಗಳೆಲ್ಲ ಇದಾವೆ ಇಲ್ಲಿ. ಎಲ್ಲ ಫ್ರೆಂಡ್ಶಿಪ್ ಬ್ಯಾಂಡು, ರಾಖಿ ಎಲ್ಲ ಇದೆ. ಸೊ ನೋಡ್ಬೋದು ನೀವು ಇಲ್ಲಿ. ಇಲ್ಲಿ ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಈ ಥರದ್ದು ಕತ್ಕೊತಾ ಇದ್ವಿ. ಹೊರಗಡೆನೆ ಮೆಹಂದಿನೂ ಹಾಕ್ತಾರೆ, ಬೇಕಂದರೆ ಹಾಕ್ಕೊಬೋದು. ಡಿಸೈನ್ಸ್ ಎಲ್ಲ ಇದೆ. ಬಾಪ, ಈಗ ಬೇಡ. ನನ್ನ ಮಗಳು ಇಲ್ಲಿ ಮೆಹಂದಿ ಹಾಕ್ತಾರೆ ಅಂತ ಗೊತ್ತಾಗಿದ ತಕ್ಷಣ, ಅಮ್ಮ ನಾನು ಒಂದು ಕೈಗೆ ಹಾಕ್ಸ್ಕೊತೀನಿ ಅಂತ ಹಿಂಸೆ ಮಾಡ್ತಾಯಿದ್ಲು. ಸೊ ಏನಾದರೂ ಫಂಕ್ಷನ್ ಇದ್ದಾಗ ಹಾಕ್ಸ್ಕೊಳ್ಳೋಣ, ಈಗ ಬೇಡ ಬಾ ಅಂತ ಹೇಳಿಬಿಟ್ಟು ಕರ್ಕೊಂಡು ಬಂದೆ. ಸೊ ನೋಡಿ, ದೇವ್ರು ಕೂರ್ಸೋದಕ್ಕೆ ಯಾವ ರೀತಿ ಮಣೆಗಳಿದ್ದಾವೆ ಅಂತ, step by step, height by height ಇದೆ. ತುಂಬ ಚೆನ್ನಾಗಿದೆ. ಗೋಲ್ಡ್ ಕಲರಲ್ಲಿ, ಸಿಲ್ವರ್ ಕಲರಲ್ಲಿ ತುಂಬ ಚೆನ್ನಾಗಿದೆ. ನೋಡಿ, ಇದು ದೇವ್ರ ಹಿಂದಕ್ಕೆ ಆಗುವಂಥ ವೆರೈಟಿ, ಹಿಂದೆ ಬ್ಯಾಕ್ ಸೈಡ್ ಹಾಕ್ತಾರಲ್ಲ ಅದಿದೆ. ಮತ್ತು ಕಾಸಿನ ಸರ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ತುಂಬ ದೇವರ ಪೂಜೆಗೆ ಬೇಕಾಗಿರುವಂಥ items, ದೇವ್ರ ಮುಖವಾಡಗಳು, ಡೆಕೋರೇಷನ್ಗೆ ಬೇಕಾಗಿರುವಂಥದ್ದು ತುಂಬ ಚೆನ್ನಾಗಿತ್ತು ಈ ಶಾಪಲ್ಲಂತೂ. ಸೊ ನೋಡಿ ಯಾವ ರೀತಿ ಇದೆ. ಮತ್ತು ಗಿಫ್ಟ್ ಕೊಡೋದಕ್ಕೆ ಬ್ಯಾಗ್ಸ್ಗಳಾಗಿರ್ಬೋದು ಅಥವಾ ಬೇರೆ ಬೇರೆ ಗಿಫ್ಟ್ ಐಟಮ್ಸ್ ಆಗಿರ್ಬೋದು, ತುಂಬ ಚೆನ್ನಾಗಿತ್ತು. ಸೊ ಈ ಅಂಗಡಿಗೆ ಬಂದರೆ ಎಲ್ಲ ಸಿಗುತ್ತೆ ಇಲ್ಲಿ. ನೋಡಿ, ಇದೆಲ್ಲ ಗಿಫ್ಟ್ ಐಟಮ್ಸು ತುಂಬ ಚೆನ್ನಾಗಿದೆ. ಇದಿರೋವಂಥದ್ದು ಭಾರತ್ ನಗರ್ BL ಲೇಔಟಲ್ಲಿರೋವಂಥದ್ದು ಬ್ಯಾಂಗಲ್ ಶಾಪ್ ಇದು, ತುಂಬ ಚೆನ್ನಾಗಿದೆ.
ಲೇಡೀಸ್ ಪರ್ಸಸ್ ಎಲ್ಲ ಇದೆ. ಮಕ್ಳಿಗೆ ಬೇಕಿರುವಂಥ ವೆರೈಟಿ ಬ್ಯಾಗ್ಸ್ಗಳೆಲ್ಲ ಇದ್ದಾವೆ. ಶಾಪ್ಸ್ ತುಂಬ ದೊಡ್ಡದಿದೆ ಪರ್ಸ್. ಮೊನೋ ನೋಡಿ ಇಲ್ಲಿ ಡಾಲ್ಸ್ ಎಷ್ಟು ಚೆನ್ನಾಗಿದೆ. ಫುಲ್ ದೊಡ್ಡದು ಡಾಲ್. ತೋರಣಗಳೆಲ್ಲ ನೋಡಿ ಇಲ್ಲಿ ಎಷ್ಟು ದೊಡ್ಡ ಇದೆ. ಎಷ್ಟು ಇದು ತೋರಣ?
400.
ಯಾವ್ದು ತಗೊಂಡ್ರು 400?
ಅಮ್ಮ, ಇದು ದೊಡ್ಡದು ಮಾಡ್ಕೋಬೋದು, ಚಿಕ್ಕದು ಮಾಡ್ಕೋಬೋದು. ನಾನೇ ಹಾಕಲ್ಲ ಹಾಕ್ಕೊಂಡೆ.
ತುಂಬ ಚೆನ್ನಾಗಿದೆ. ಸ್ಟೇಷ್ನರಿ items ಎಲ್ಲ ಇದೆ. ಮಕ್ಕಳದು ಪೌಚಸ್ ತುಂಬ ಚೆನ್ನಾಗಿದೆ. ಇದು ಬಳೆ ಶಾಪ್ ಎಲ್ಲ ತುಂಬ ಇದೆ. ಚಿಕ್ಕ ಮಕ್ಳಿಗೆಲ್ಲ ಗಾಡಿಗಳು ಇದ್ದಾವೆ, ವಾಟರ್ ಬಾಟಲ್ಸ್, ಸ್ಟಿಕ್ಕರ್ಸ್, ಫ್ಯಾನ್ಸಿ ಐಟಮ್ಸ್ಗಳೆಲ್ಲ ತುಂಬ ಇದೆ ಇಲ್ಲಿ. ಬಳೆಗಳೆಲ್ಲ ಚೆನ್ನಾಗಿದೆ. ಬ್ಯಾಂಗಲ್ ಶಾಪ್ ಎಲ್ಲ ಥರ ಐಟಮ್ಸ್ಗಳು ಇದ್ದಾವೆ.
ಅಮ್ಮ,
ನಡಿ. ದೇವ್ರ ಕೂರ್ಸ್ಬೇಕು ಮನೆಗಳು, ಕುಂಕುಮ ಎಲ್ಲ ಇದೆ. ರಾಖಿ ಮೇಲೆ ಕಾಯಿನ್ ಯಾವುದೋ ಒಂದು, ಕಾಯಿನ್ ಯಾವುದೋ ಒಂದಿದೆ.
ಇದೇನು?
ರಾಖಿ ಮೊನ ಬೇಡ.
ಎಲ್ಲ ರಾಖಿ ನೋಡು ಮೋನ, ಅಲ್ಲಿದೆ, ಅಲ್ಲಿ ತೋರಿಸ್ತಿದ್ದಾರೆ, ತಗೋ. ಏ, ತಗೊಂಬಿಡ ನೀನು ಅದನ್ನೇ.
ಬೇಡ, ಅದೇ.
ಇದು ನೋಡಿ, ರಿದ್ದಿ ಫ್ಯಾನ್ಸಿ ಗಿಫ್ಟ್ ಸ್ಟೋರ್ ಅಂತ ತುಂಬ ಚೆನ್ನಾಗಿದೆ. ಇಲ್ಲಿ ಮೆಹಂದಿನೂ ಹಾಕ್ತಾರೆ ಹೊರಗಡೆ. ತುಂಬ ಚೆನ್ನಾಗಿದ್ದಾವೆ items ಎಲ್ಲ ಒಳಗಡೆ. Hi friends, good evening. Already 7:15 ಆಗ್ತಾ ಇದೆ ಟೈಮು. ಮಕ್ಕಳಿಗೆ ಓದಿಸ್ತಾ ಇದ್ದೀನಿ, ಟೆಸ್ಟು ನಡೀತಾ ಇದೆ. ಸೊ ಇವತ್ತಂತೂ ಫುಲ್ಲು ಮಳೆ ಬರ್ತಾ ಇತ್ತು ಸಂಜೆ ಅಂತೂ, ಸಣ್ಣದಾಗಿ, ಜೋರಾಗಿಲ್ಲ, ಸಣ್ಣದಾಗಿ ಮಳೆ. ಸೊ ಈಗ ಮಕ್ಕಳು ಎಲ್ಲ ಆಟ ಆಡ್ಕೊಂಡು ಬಂದರು. ಸ್ವಲ್ಪ ಹೊತ್ತು ಬಂದಮೇಲೆ 1 ಅವರ್ ಫ್ರೀ ಬಿಡ್ತೀನಿ ಆಟ ಆಡೋದಕ್ಕೆ, ಸೈಕಲ್ ತುಳಿಯೋದಕ್ಕೆಲ್ಲ ನಾನು. ಆಮೇಲೆ ಕೂತ್ಕೊಂಡು ಓದೋದು. ಈಗೆಲ್ಲ ಬಂದು ಕೂತ್ಕೊಂಡು ಓದ್ತಾ ಇದ್ದಾಳೆ. ಸೊ ಇಂಡಿಪೆಂಡೆನ್ಸ್ ಡೇ ಇದೆಯಲ್ಲ ಇನ್ನೇನು 15ಗೆ ನೆಕ್ಸ್ಟು, ಹಾಗಾಗಿ ಇಂಡಿಪೆಂಡೆನ್ಸ್ ಡೇಗೆ ಸ್ಪೀಚ್ ಕೊಟ್ಟಿದ್ದಾರೆ. ಸೊ ಅದನ್ನೆಲ್ಲ ಪ್ರಾಕ್ಟೀಸ್ ಮಾಡ್ತಿದ್ದಾಳೆ. ಟೆಸ್ಟು ನಡೀತಾ ಇದೆ, ಇದ್ರ ಜೊತೆ ಇದನ್ನು ಪ್ರಾಕ್ಟೀಸ್ ಮಾಡಿಸ್ಬೇಕು. ಸೊ ಈ ಸಲ 78th 78th Independence Day ನಾವು ಸೆಲೆಬ್ರೇಟ್ ಮಾಡ್ತಾ ಇರೋದು ಆಗಸ್ಟ್ 15ಗೆ. ಸೊ ಅದ್ರ ಬಗ್ಗೆ ಸ್ಪೀಚ್ ಕೊಟ್ಟಿದ್ದಾರೆ. ಸೊ welcome speech ಇದೆ. ಸೊ ಹಾಗಾಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾಳೆ. ಸೊ ಮಕ್ಳಿಗೆ ಇವಾಗಿಂದ ಒಂದೊಂದೇ ಒಂದೊಂದೇ ಸ್ಟೇಜ್ ಮೇಲೆ ಹೋಗಿ ಮಾತಾಡೋ ಅಂಥದ್ದು ರೂಢಿ ಮಾಡಿಕೊಂಡ್ರೆ ಅವ್ರಿಗೆ ಭಯನೂ ಹೋಗುತ್ತೆ. ಸೊ ನಮಗೆಲ್ಲ ಆವಾಗ ಸ್ಟೇಜ್ ಮೇಲೆ ಹೋಗಿ ಮಾತಾಡೋ ರೂಢಿನೇ ಇಲ್ಲ. ಸೊ ಹಾಗಾಗಿ ಇವಾಗಿಂದ ಪ್ರಾಕ್ಟೀಸ್ ಇದ್ದರೆ ಸ್ಟೇಜ್ ಮೇಲೆ ಹೋಗಿ ಅವ್ರು ಯಾವುದೇ ಟಾಪಿಕ್ ಕೊಟ್ಟರು ಮಾತಾಡೋ ಅಂಥ ಧೈರ್ಯ ಇದ್ದರೆ, ಸೊ ಅವ್ರು ಎಲ್ಲಿ ಹೋದ್ರೂ ಯಾವುದೇ ಭಯ ಇಲ್ಲದೆ ಯಾವ ಟಾಪಿಕ್ ಕೊಟ್ಟರು ಎಲ್ಲಿ ಹೋದ್ರೂ ಜಯಿಸ್ಕೊಂಡು ಬರ್ತಾರೆ ಅಂತ ಕಾನ್ಫಿಡೆನ್ಸ್ ಅವ್ರಿಗೆ ಬೆಳೆಯುತ್ತೆ. ಸೊ ಹಾಗಾಗಿ ಈಗಿಂದ ಮಕ್ಕಳಿಗೆ ಎಲ್ಲ ರೀತಿ ಪ್ರೋಗ್ರಾಮ್ಸ್ಗಳಿಗೂ ಪಾರ್ಟಿಸಿಪೇಟ್ ಮಾಡಿಸ್ಬೇಕು. ಮತ್ತು ಯಾವುದಾದ್ರೂ ಪ್ರೋಗ್ರಾಮ್ ಇದ್ದರೆ, ಡ್ಯಾನ್ಸ್ ಪ್ರೋಗ್ರಾಮ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಎಲ್ಲದಕ್ಕೂ ಪಾರ್ಟಿಸಿಪೇಟ್ ಮಾಡಿಸಿದ್ರೆ ಸೊ ಅವ್ರಿಗೂ ಭಯ ಇರೋದಿಲ್ಲ. ಸೊ ಹಾಗಾಗಿ ಲಾಸ್ಟ್ ಟೈಮು ರಾಮಂದು ಕಲ್ವೇನೋ ರಾಮ ಜನ್ಮ, ರಾಮಂದು ಪ್ರತಿಷ್ಠಾಪನೆ ಮಾಡಿ ದೇವಸ್ಥಾನ, ಸೊ 1 ಇಯರ್ ಆಯಿತು ಅಂತ ಹೇಳಿಬಿಟ್ಟು ಅದಕ್ಕೂ ಒಂದು ಸ್ಕಿಟ್ ಮಾಡಿದರು. ಸೊ ಅದರಲ್ಲೂ ಪಾರ್ಟಿಸಿಪೇಟ್ ಮಾಡಿದ್ಲು, ಅದರಲ್ಲೂ ಎಲ್ಲ ಚೆನ್ನಾಗಿ ಮಾತಾಡಿದ್ಲು ಅಂತ ಹೇಳಿಬಿಟ್ಟು ಈಗ ಇಂಡಿಪೆಂಡೆನ್ಸ್ ಡೇಗೆ ಅವಳಿಗೇನೆ ಸ್ಪೀಚ್ ಕೊಟ್ಟಿದ್ದಾರೆ. ಸೊ ಕರೆದು ಮ್ಯಾಮೇನೆ ಸೆಲೆಕ್ಟ್ ಮಾಡಿ ಯಾರ್ಯಾರು ಚೆನ್ನಾಗಿ ಮಾತಾಡ್ತಾರೆ ಏನೇನು ಅಂತ ಹೇಳಿ ಅವಳನ್ನೇ ಕರೆದು ಸ್ಟಾಫ್ ರೂಮ್ಗೆ ಅವಳಿಗೆ ಎಲ್ಲನೂ ಪ್ರಿಂಟೌಟ್ ಕಳಿಸಿದ್ದಾರೆ. ಯಾವ ರೀತಿ ಏನೇನು ಮಾತಾಡಬೇಕು ಅಂತ ಹೇಳಿ ಅವರೇ ಎಲ್ಲ ಕೊಟ್ಟಿದ್ದಾರೆ. ಅದನ್ನು ಇವರು ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಬೇಕು.
ಹೆಸರು ಒಂದಿಲ್ಲಿ ಬರ್ತದಲ್ಲಿ. You were die tomorrow forever.
ಎಷ್ಟು ಕೊಟ್ಟಿದ್ದಾರೆ. ಸೊ ಟೆಸ್ಟ್ ಇದೆ, ಟೆಸ್ಟ್ಗೂ ಓದಿಸ್ಬೇಕು, ಇದನ್ನು ಪ್ರಾಕ್ಟೀಸ್ ಮಾಡಿಸ್ಬೇಕು.
By father of our nation Mahatma Gandhi.
so ಹಾಗಾಗಿ ಈಗ ಎಲ್ಲನೂ ಮಾಡ್ತಾ ಇದ್ದಾಳೆ. ಲಾಲ್ಬಾಗಲ್ಲಿ ಫ್ಲವರ್ ಶೋ ನಡೀತಾ ಇದೆ ಆಗಸ್ಟ್ 7ರಿಂದ 17ವರೆಗೂ. ಸೊ ಯಾರೆಲ್ಲ ಫ್ರೀ ಇದ್ದರೆ ಫ್ರೀ ಮಾಡಿಕೊಂಡು ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗಿ ಬನ್ನಿ. ಸೊ ತುಂಬ ಚೆನ್ನಾಗಿರುತ್ತೆ. ಒಂದು 10 ಡೇಸ್ ಇರುತ್ತೆ ಅನಿಸುತ್ತೆ. ಸೊ ಫಸ್ಟ್ ಸ್ಟಾರ್ಟಿಂಗಲ್ಲೇ ಹೋದರೆ ತುಂಬ ಚೆನ್ನಾಗಿರುತ್ತೆ, ಫ್ಲವರ್ಸ್ ಎಲ್ಲ ತುಂಬ ಫ್ರೆಶ್ ಆಗಿರುತ್ತೆ, ಚೆನ್ನಾಗಿರುತ್ತೆ. ಸೊ ಲಾಸ್ಟಲ್ಲಿ ಹೋದರೆ ಅಷ್ಟೇನು ಚೆನ್ನಾಗಿರಲ್ಲ, ಬಟ್ ಚೆನ್ನಾಗಿರ್ಬೋದು. ಈಗ ಮಳೆ ಸೀಸನ್ ಅಲ್ವಾ, ಹಾಗಾಗಿ ಚೆನ್ನಾಗಿರ್ಬೋದು. ಸೊ ಆಗಸ್ಟ್ 7ರಿಂದ ಸ್ಟಾರ್ಟ್ ಆಗುತ್ತೆ ಫ್ಲವರ್ ಶೋ. ಸ್ಕೂಲ್ ಮಕ್ಕಳಿಗೆಲ್ಲ ಫ್ರೀ ಇರುತ್ತೆ. ಸೊ ಯೂನಿಫಾರ್ಮಲ್ಲಿ ಹೋದರೆ ಫ್ರೀ ಇರುತ್ತೆ. ಲಾಸ್ಟ್ ಟೈಮ್ ನಾವೆಲ್ಲ ಹೋಗಿದ್ವಿ, ತುಂಬ ಚೆನ್ನಾಗಿತ್ತು. ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಅಲ್ಲೆಲ್ಲ ಕೂತ್ಕೊಂಡು ಗ್ರೀನಲ್ಲಿ ಆಟ ಆಡಿದ್ರು, ಚೆನ್ನಾಗಿ ಹುಲ್ ಮೇಲೆಲ್ಲ ಕೂತ್ಕೊಂಡು ಚೆನ್ನಾಗಿರುತ್ತೆ ಆಟ ಆಡೋದಕ್ಕೆ. ಸೊ ನಾವು ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗಿದ್ವಿ. ನೀವು ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗಿ ಬನ್ನಿ ಫ್ರೀ ಇದ್ದರೆ. ಸ್ಯಾಟರ್ಡೆ ಸಂಡೇ ತುಂಬ ಕ್ರೌಡ್ ಇರುತ್ತೆ. ಸೊ ವೀಕ್ ಡೇಸಲ್ಲಿ ಹೋಗಿ, ಆಗ ಅಷ್ಟು ಜನ ಇರೋದಿಲ್ಲ. ಸೊ ಚೆನ್ನಾಗಿರುತ್ತೆ ಲಾಲ್ಬಾಗಲ್ಲಿ ಫ್ಲವರ್ ಶೋ. ಸೊ ಹಾಗಾಗಿ ರಾಣಿ ಚೆನ್ನಮ್ಮ ಮತ್ತು ಸಂಗೊಳ್ಳಿ ರಾಯಣ್ಣ ಆ ಥೀಮಲ್ಲಿ ಮಾಡಿದ್ದಾರೆ. ಸೊ ತುಂಬ ಚೆನ್ನಾಗಿರುತ್ತೆ. ಫ್ರೆಶ್ ಫ್ರೆಶ್ ಫ್ಲವರ್ಸ್ ಎಲ್ಲ ಹಾಕಿರ್ತಾರಲ್ವ, ಸೊ ತುಂಬ ವೆರೈಟಿ ವೆರೈಟಿ ಫ್ಲವರ್ಸ್ ಎಲ್ಲ ಇರುತ್ತೆ. ಗ್ಲಾಸ್ ಹೌಸಲ್ಲಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಸೊ ಫ್ರೀ ಇದ್ದರೆ ಹೋಗಿ ಬನ್ನಿ, ತುಂಬ ಚೆನ್ನಾಗಿರುತ್ತೆ ಫ್ಲವರ್ ಶೋ ಇಂಡಿಪೆಂಡೆನ್ಸ್ ಡೇಗೆ ಇರೋವಂಥದ್ದು. ಮತ್ತು ರಿಪಬ್ಲಿಕ್ ಡೇಗೂ ಅರೇಂಜ್ ಮಾಡ್ತಾರೆ ನೆಕ್ಸ್ಟು January 26 Republic Day, ಆವಾಗಲೂ 1 ವೀಕ್ ಇರುತ್ತೆ. ಸೊ ಈಗ ಇಂಡಿಪೆಂಡೆನ್ಸ್ ಡೇಗಿರುತ್ತೆ, January 26 ಅವಾಗಲೂ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಹೋಗಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು subscribe ಮಾಡ್ಕೊಳ್ಳಿ. ಫುಲ್ ವಿಡಿಯೋ ನೋಡಿ, ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ. ಇಷ್ಟ ಆದರೆ ಲೈಕ್ ಮಾಡಿ. Thank you so much. Have a nice day. Bye bye. ನಾಳೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.